ಎಲ್ಲರಿಗೂ ನಮಸ್ಕಾರ. ಇವತ್ತು ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ಹೊಸ್ದಾಗಿ ಮೊಳಕೆ ಹುರುಳಿಕಾಳು ಕಟ್ಟಿದ್ದೆ, ಮೊಳಕೆ ಬಂದಿದೆ. ಇದರಲ್ಲಿ ಒಂದು ಬಟ್ಲು ಮೊಳಕೆ ಹುರುಳಿಕಾಳು ತೊಗೊಂಡಿದ್ದೀನಿ. ಇಷ್ಟರಲ್ಲಿ ಸಾಂಬಾರು ಮಾಡ್ತೀನಿ ನಾನು. ಇದಕ್ಕೆ ಬೇಕಾಗಿರೋಂಥ ಮಸಾಲ ಪದಾರ್ಥಗಳು: ಶುಂಠಿ ಚಿಕ್ಕದು ಎರಡು ಪೀಸು, ಒಂದು ಹತ್ತು ಎಸಳು ಬೆಳ್ಳುಳ್ಳಿ, ಒಂದು ನಾಲ್ಕೈದು ಲವಂಗ, ಎರಡು ಪೀಸು ಚಕ್ಕೆ, ಎರಡು ಏಲಕ್ಕಿ, ಒಂದು ಸ್ಪೂನು ಗಸಗಸೆ, ಕಡಲೆ ಎರಡು ಸ್ಪೂನು, ಸಾಂಬಾರು ಪೌಡ್ರು ಎರಡು ಸ್ಪೂನು, ಎರಡು ತಪ್ಪಿರೆ ಮೂರು ಸ್ಪೂನ್ ಹಾಕಬೇಕು, ಒಂದು ಸ್ಪೂನು ಖಾರದ ಪೌಡ್ರು, ತೆಂಗಿನಕಾಯಿ ಒಂದು ಅರ್ಧ ಹೋಳಿಗಿಂತ ಸ್ವಲ್ಪ ಕಡಿಮೆ ಹಾಕಿದ್ದೀನಿ, ಚಿಕ್ಕದು ಎರಡು ಈರುಳ್ಳಿ, ಒಂದು ಟೊಮೊಟೊ, ಒಂದು ತುಂಡು ಹುಣಸೆಹಣ್ಣಾದರೆ ಸಾಕು. ಇದನ್ನೆಲ್ಲ ಸೇರಿಸಿ ಮಿಕ್ಸಿಗೆ ಮಸಾಲೆ ರುಬ್ಕೊ ಹಾಕಬೇಕು. ಈ ಸಾಂಬಾರಿಗೆ ಕಾಯಿ ಪೀಸ್ ಬೇಕಾಗುತ್ತೆ, ಅದಕ್ಕೆ ಒಂದು ಪೀಸ್. ಈ ಕಾಯಿ ಪೀಸನ್ನು ತೊಳ್ಕೋಬೇಕು. ಮೊಳಕೆ ಹುರುಳಿ ಕಾಳು ಸಾಂಬಾರಿಗೆ ಒಂದು ಒಗ್ಗರಣೆ ಮಾಡಬೇಕು. ಒಗ್ಗರಣೆಗೆ ಎಣ್ಣೆ ಎಣ್ಣೆ ಜಾಸ್ತಿ ಹಾಕ್ಬಾರ್ದು ಇದಕ್ಕೆ. ಒಗ್ಗರಣೆಗೆ ಸಾಸಿವೆ, ಕರಿಬೇವು, ಈರುಳ್ಳಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಏನು ಜಾಸ್ತಿ ಫ್ರೈ ಆಗೋದೇನು ಬೇಕಾಗಲ್ಲ. ಒಂದು ಟೊಮೊಟೊ, ಸ್ವಲ್ಪ ಒಗ್ಗರಣೆ ಫ್ರೈ ಆದ ತಕ್ಷಣ ಹುರುಳಿಕಾಳನ್ನು ಒಗ್ಗರಣೆ ಒಳಗೆ ಬಾಡಿಸ್ಕೋಬೇಕು.
ಹುರುಳಿಕಾಳು ಸ್ವಲ್ಪ ಬಾಡಿಸಿದ ಮೇಲೆ ನಾವೇನು ಹಚ್ಕೊಂಡ್ರೆ ಅಂತ ತೆಂಗಿನಕಾಯಿನೂ ಇದಕ್ಕೆ ಹಾಕಿ ಅದನ್ನು ಸಹ ಫ್ರೈ ಮಾಡ್ಕೋಬೇಕು. ಫ್ರೈ ಆಗಿರೋಂಥ ಮೊಳಕೆ ಹುರುಳಿಕಾಳಿಗೆ ಈಗ ಏನು ನಾವು ರುಬ್ಕೊಂಡ್ರೆ ಅಂತ ಕಾ ಮಸಾಲೆ ಖಾರ ಇದೆಯಲ್ಲ ಅದನ್ನು ಸೇರಿಸ್ಕೋಬೇಕು. ರುಬ್ಬಿದ ಮಸಾಲೆ ಮತ್ತು ಮೊಳಕೆ ಹುರುಳಿಕಾಳನ್ನು ಸ್ವಲ್ಪ ಚೆನ್ನಾಗಿ ಇದನ್ನು ಸಹ ಫ್ರೈ ಮಾಡ್ಕೋಬೇಕು. ನಾವು ಕುಕ್ಕರಲ್ಲಿ ಕೂಗಿಸ್ಕೊಳ್ಳೋದ್ರಿಂದ ಹಸಿ ವಾಸನೆ ಹೋಗಬೇಕು, ಅದಕ್ಕೆ ಈಗಲೇ ಚೆನ್ನಾಗಿ ಬಾಡಿಸ್ಕೊತೀನಿ ಖಾರನ. ಇದಕ್ಕೀಗ ನೀರು ಸೇರಿಸ್ಬೇಕು. ಇದಕ್ಕೆ ಕಾಯಿಸಿರೋ ನೀರೇ ಬೇಕು. ತಣ್ಣೀರು ಹಾಕಿದ್ರೆ ಮೊಳಕೆ ಹುರುಳಿ ಕಾಳಿಗೆ ಅದು ಚೆನ್ನಾಗಿರಲ್ಲ. ನಾನು ಬಿಸಿನೀರು ಹಾಕಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಈಗ ಇದನ್ನು ಮ ಏನು ಮಸಾಲೆ ಐತೆ ಈ ಸಾರು ಒಂದು ಸ್ವಲ್ಪ ಓಪನ್ ಆಗಿ ಚೆನ್ನಾಗಿ ಕುದಿಬೇಕು. ಕುಕ್ಕರಲ್ಲಿ ತಕ್ಷಣ ಕೂಗ್ಸೋಕೆ ಹೋಗಬಾರ್ದು, ಯಾಕೆಂದರೆ ಮಸಾಲೆ ಹಸಿ ವಾಸನೆ ಎಲ್ಲ ಹೋಗೋ ತನಕ ಸ್ವಲ್ಪ ಬಾಯ್ಲಾಗಬೇಕು. ಏನು ಕುದೀತಾ ಬಂದಿದೆಯಲ್ಲ ಸಾಂಬಾರು, ಇಷ್ಟೆಲ್ಲ ಕುದ್ದಾದ್ಮೇಲೆ ಒಂದು ಕ್ಯಾಪ್ ಹಾಕಬೇಕು. ಕುಕ್ಕರ್ ಕ್ಯಾಪ್ ಹಾಕಿ ಎರಡು ವಿಷಲು ಕೂಗಿಸ್ಬೇಕು. ತಿರ್ಗಾ ಕೂಗ್ಸಾದ್ಮೇಲೆ ಓಪನ್ ಆಗಿ ಆ ಕಾಳು ಬೆಂದೈತೆ ಇಲ್ವಾ ಅಂತ ಹೇಳಿ ತಿರ್ಗಾ ಕುದಿಸ್ಬೇಕು. ಎರಡು ವಿಷಲ್ ಅಷ್ಟೇ ನಾನು ಹಾಕ್ಸಿರೋದು. ಕಾಳು ಮೊಳಕೆ ಹುರುಳಿ ಕಾಳು ಬೇಗ ಜಾಸ್ತಿ ಬೇಯಬಾರ್ದು, ಬೆಂದರೆ ಸಾಂಬಾರನ್ನ ರುಚಿನೇ ಕೆಟ್ಟೋಗುತ್ತೆ. ಸ್ವಲ್ಪ ಗಟ್ಟಿಗಿದ್ರೂ ಸಾರು ಚೆನ್ನಾಗಾಗುತ್ತೆ. ಕಾಳು ಕಾಳು ಕಾಳಂಗೆ ಇರಬೇಕು ಮೊಳಕೆ ಹುರುಳಿ ಕಾಳು ಮಾತ್ರ, ಬಸ್ಸಾರು ಥರ ಅಲ್ಲ ಇದು. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿ ಇದನ್ನು ಸ್ವಲ್ಪ ಚೆನ್ನಾಗಿ ಕುದಿಸ್ಬೇಕು. ಕುಕ್ಕರಲ್ಲಿ ಎರಡು ಸಲ ಕೂಗಿದ ತಕ್ಷಣ ಈಗ ಓಪನ್ ಆಗಿ ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಯಕ್ಕೆ ಬಿಟ್ಬಿಡ್ಬೇಕು ಮೊಳಕೆ ಹುರುಳಿಕಾಳು ಸಾರು ಮಾತ್ರ. ಯಾಕೆಂದರೆ ಅದೇನು ಕಾಳು ಕಾಳು ಜಾಸ್ತಿ ಬೆಂದಿರಲ್ಲ, ಚೆನ್ನಾಗಿರುತ್ತೆ.
ಮೊಳಕೆ ಹುರುಳಿಕಾಳಿನ ಸಾಂಬಾರು ರೆಡಿಯಾಗಿದೆ. ಬಿಸಿ ಮುದ್ದೆಗೆ ಈ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಇದು ಮಾಮೂಲಿ ಎಲ್ಲರೂ ಮಾಡೋ ಅಂಥ ಸಾಂಬಾರೇ. ಈ ಮೊಳಕೆ ಹುರುಳಿಕಾಳು ಸಾಂಬಾರು ವಿಡಿಯೋ ನೋಡಿದ ನಿಮಗೆಲ್ಲ ಧನ್ಯವಾದಗಳು.